ಪುರಸ್ಕೃತ ಇಡೀ ನಾಡಿಗೆ ಒಂದು ಹೊಸ ಆದರ್ಶವನ್ನು ರೂಪಿಸಿದಂಥ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಸಾಲು ಸಾಲು ಮರದ ತಿಮ್ಮಕ್ಕ ಅವರು ನಮ್ಮನ್ನು ಬಿಟ್ಟು ಅಗಲಿರ್ತಕ್ಕಂಥದ್ದು ಬಹಳ ದುಃಖ ಆಗಿದೆ ಭಾಳ ನೋವಾಗಿದೆ ವೈಯಕ್ತಿಕವಾಗಿ ನನಗೆ ವಾದಂತಹ ನಷ್ಟ ಆಗ್ತದೆ ನಾನು ಭಾವಿಸ್ಕೊಳ್ತೀನಿ ಅವರು ಬಹಳ ಹತ್ತಿರವಾಗಿ ನನಗೆ ನನ್ನ ಕುಟುಂಬಕ್ಕೆ ಹತ್ತಿರವಾಗಿ ಅಂತದ್ದು ಬಹುಶಃ ಯಾರೂ ಕೂಡ ಆ ದಾರಿಯಲ್ಲಿ ನಡೆದೇ ಇರತಕ್ಕಂಥ ದಾರಿಯನ್ನು ಸೃಷ್ಟಿ ಮಾಡಿ ಪರಿಸರ ಸಂರಕ್ಷಣೆ ಅನ್ನುವಂಥ ಮಾತು ಬಹುಶಃ ಯಾರಾದರೂ ಪ್ರತಿಯಲ್ಲಿ ಮಾಡಿ ತೋರಿಸಿದ್ದಾರೆ ಸಾಲು ಮರದಕ್ಕಾಗಿ ಅತ್ಯಂತ ಬಡ ಕುಟುಂಬದಿಂದ ಬಂದಂಥವರು ಮಕ್ಕಳಿಲ್ಲ ಅನ್ನುವಂಥ ನೆರೆ ಕಾರಣಕ್ಕಾಗಿ ಗಿಡಗಳನ್ನು ನೆಡುವುದರ ಮೂಲಕ ಅವೇ ನನಗೆ ಮಕ್ಕಳು ಅಂತ ಹೇಳಿ ಸಾಧ್ಯದಂತಹ ತಾಯಿ ಇವತ್ತು ಈ ಜಗತ್ತಿಗೆ ಪರಿಸರ ಕ್ಷೇತ್ರಕ್ಕೆ ಆದರ್ಶವನ್ನು ಕೊಟ್ಟಿದ್ದಾರೆ ಅಂತ ಹೇಳಿ ನಾನು ಭಾವಿಸಿಕೊಳ್ತೇನೆ ಇತ್ತೀಚೆಗೆ ಬ್ರೆಜಿಲ್ನಲ್ಲಿ ದೊಡ್ಡ ಸಮಾವೇಶ ಆಗ್ತದೆ ಪ್ರಪಂಚದಲ್ಲಿ ಪರಿಸರ ಹಾಳಾಗ್ತಾ ಇದೆ ಪರಿಸರ ಹಾಳಾಗೋದ್ರಿಂದ ಮನುಷ್ಯನೂ ಕೂಡ ಒಂದು ರೀತಿಯಲ್ಲಿ ಹಾಳಾಗ್ತಾ ಇದ್ದಾನೆ ಅನ್ನುವಂಥ ಚರ್ಚೆಗಳು ಇಡೀ ವಿಶ್ವದಲ್ಲಿ ಪ್ರಾರಂಭ ಆಯಿತು ಅಂಥದ್ದು ಯಾವುದೂ ಕೂಡ ಅರಿವಿಲ್ಲದೆ ಆ ತಾಯಿ ಪರಿಸರವನ್ನು ರಕ್ಷಣೆ ಮಾಡುವಂಥ ಸಂದೇಶವನ್ನು ಇಡೀ ಜಗತ್ತಿಗೆ ಕೊಟ್ಟಿದ್ದಾರೆ ಇವತ್ತು ನಮ್ಮನ್ನು ಬಿಟ್ಟು ಅಗಲಿರ್ತಕ್ಕಂಥದ್ದು ನಮ್ಮ ಭಾಳ ನೋವನ್ನು ಉಂಟು ಮಾಡಿದೆ ಅಂತ ಹೇಳಿ ನಾನು ಭಾವಿಸ್ತೇನೆ ಅವರಿಗೆ ಆತ್ಮ ಆತ್ಮಕ್ಕೆ ಭಗವಂತ ಶಾಂತಿಯನ್ನು ಹೇಳಿ ಅವರ ಕುಟುಂಬ ವರ್ಗದವರು ವಿಶೇಷವಾಗಿ ಉಮೇಶ್ ಅಂತಕ್ಕಂಥ ಸಾಕು ಮಗಲ್ಲಿ ಇಡೀ ಆ ತಾಯಿಯನ್ನು ಇಡೀ ಜೀವನದಲ್ಲಿ ನಿಜವಾಗಿ ಸಾಕಿದೆ ಸಾಕು ಮಗ ಅವನು ಸಾಕು ಮಗ ಅನ್ನಿಸುವವರು ಕೂಡ ನಿಜವಾದ ಸಾಕುತನವನ್ನು ಪ್ರದರ್ಶನ ಮಾಡಿದ್ದಾನೆ ಎಂದು ಅವರಿಗೂ ಕೂಡ ಭದ್ರತಾ ಶಕ್ತಿಯನ್ನು ಕೊಡಲಿ ಅಂತ ಹೇಳಿ ನಾವು ಭಾವಿಸ್ತೇನೆ ಸರ್ಕಾರ ಎಲ್ಲ ರೀತಿಯ ಗೌರವಗಳನ್ನು ಈಗಾಗಲೇ ನಮ್ಮ ಅರಣ್ಯ ಸಚಿವರು ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ಪ್ರಕಟಣೆ ಮಾಡಿದ್ದಾರೆ ಸಕಲ ಗೌರವ ಗೌರವಗಳೊಂದಿಗೆ ಅವರಿಗೆ ಗೌರವಗಳನ್ನು ನಾವು ಸಮರ್ಪಣೆ ಮಾಡ್ತೇವೆ ಇಚ್ಛಿದ್ದಾರೆ ದೃಷ್ಟಿಯಲ್ಲಿ ಸರ್ಕಾರಕ್ಕೂ ಕೂಡ ನಾನು